ಹಾಯ್ ಹಲೋ ನಮಸ್ತೆ ನನ್ನ ಎಲ್ಲ ಸ್ನೇಹಿತರಿಗೆ, ಸ್ಪರ್ಧಾರ್ಥಿಗಳಿಗೆ. ಈ ಒಂದು ವಿಡಿಯೋ ಸರಣಿಯ ಮೂರನೆಯ ತರಗತಿಯಾಗಿರುತ್ತೆ ಇದು. ಈ ಒಂದು ತರಗತಿಯಲ್ಲಿ ನಾವು ಪರಿಸರ ವ್ಯವಸ್ಥೆಯ ಮೂಲಭೂತ ಅಂಶಗಳು ಅವುಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಪರಿಸರ ವ್ಯವಸ್ಥೆಯಲ್ಲಿ ಒಟ್ಟು ನಾಲ್ಕು ಮೂಲಭೂತ ಅಂಶಗಳಿರ್ತವೆ. ಒಟ್ಟು ನಾಲ್ಕು ಮೂಲಭೂತ ಅಂಶಗಳು. ಒಂದು ವಾಯುಗೋಳ, ಎರಡನೇದಾಗಿ ಜಲಗೋಳ, ಶಿಲಾಗೋಳ, ನಾಲ್ಕನೇದಾಗಿ ಜೀವಗೋಳ. ಎಂದು ನಾಲ್ಕು ಮೂಲಭೂತ ಅಂಶಗಳಿರ್ತವೆ. ಹಾಗಾದರೆ ಈ ಒಂದು ವಿಡಿಯೋ ಸರಣಿಯಲ್ಲಿ ನಾವು ಮೊದಲನೇದಾಗಿ ಈ ವಾಯುಗೋಳದ ಬಗ್ಗೆ ತಿಳ್ಕೊಂಡು ತಿಳ್ಕೊಳ್ಳೋಣ ಈ ಒಂದು ವಿಡಿಯೋದಲ್ಲಿ. ಬನ್ನಿ ಸ್ನೇಹಿತರೆ. ಹಾಗಾದರೆ ಈ ವಾಯುಗೋಳ ಅಂದರೆ ಏನು? ವಾಯುಗೋಳನ ಇಂಗ್ಲೀಷಲ್ಲಿ ಇದನ್ನು ಅಟ್ಮಾಸ್ಫಿಯರ್ ಅಂತ ಕರೀತಾರೆ. ಅಟ್ಮಾಸ್ಫಿಯರ್ ಅಂತ ಕರೀತಾರೆ ಸ್ನೇಹಿತರೆ. ಇದೊಂದು ಗ್ರೀಕ್ ಗ್ರೀಕ್ ಭಾಷೆಯ ಪದ ಆಗಿರುತ್ತೆ. ಇದೊಂದು ಗ್ರೀಕ್ ಭಾಷೆಯ ಪದ ಆಗಿರುತ್ತೆ. ಇದನ್ನು ಡಿವೈಡ್ ಮಾಡಿ ನೋಡಿದ್ರೆ ಅಟ್ಮೋಸ್ ಅಟ್ಮೋಸ್ ಅಂದರೆ ಅನಿಲ ಅಥವಾ ಗ್ಯಾಸ್ ಎಂದರ್ಥ. ಸ್ಪಿಯರ್ ಅಂದರೆ ಗೋಳ ಅಂತ ಮೀನಿಂಗ್ ಕೊಡುತ್ತೆ, ಗೋಳ ಎಂದರ್ಥ. ಅನಿಲಗಳ ಬಗ್ಗೆ ಅಧ್ಯಯನ ಮಾಡ್ತು. ವಾಯುಗೋಳ ಅಂದರೆ ಏನು? ನಮ್ಮ ವಾತಾವರಣದಲ್ಲಿರುವಂತಹ ಅನಿಲಗಳಿಂದ ಕೂಡಿದಂತಹ ಭೂಮಿಯ ಮೇಲ್ಭಾಗದಲ್ಲಿರುವಂತಹ ಒಂದು ವಾತಾವರಣ ನಾವು ವಾಯುಗೋಳ ಅಂತ ಕರಿತೀವಿ. ವಾಯುಗೋಳ ಅಂದರೆ ಏನಂತ ಕರಿತೀವಿ? ಭೂಮಿಯ ಮೇಲ್ಭಾಗದಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ ಅನಿಲಗಳಿಂದ ಕೂಡಿದ ಕೂಡಿದ ವಾತಾವರಣ ಅನಿಲ ಅನಿಲದಿಂದ ಕೂಡಿದ ಭೂಮಿಯ ಮೇಲ್ಭಾಗದಲ್ಲಿರುವಂತಹ ಒಂದು ವಾತಾವರಣ ನಾವು ವಾಯುಗೋಳ ಅಂತ ಕರಿತೀವಿ. ಹಾಗಾದರೆ ಹಾಗಿದ್ರೆ ಈ ವಾಯುಗೋಳದಲ್ಲಿ ಯಾವ ಅನಿಗಳು ಅನಿಲಗಳಿದ್ದಾವೆ ಅಂತ ನೋಡೋದಾದರೆ, ಪ್ರಮುಖ ಅನಿಲಗಳು ಅಂತ ಹೇಳೋದಾದ್ರೆ ನಾವು ಪ್ರಮುಖ ಅನಿಲಗಳು ನಾವು ಯಾ ಈ ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಯಾವ್ಯಾವ ನೋಡ್ತೀವಿ ಅಂತ ಹೇಳಿದ್ರೆ, ನೈಟ್ರೋಜನ್ ಎಪ್ ಎಂಬತ್ತು ಎಪ್ಪತ್ತೆಂಟು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಇದೆ. ಆಕ್ಸಿಜನ್ ಇಪ್ಪತ್ತು ಪಾಯಿಂಟ್ ಮೂ ಒಂಬತ್ತು ಮೂರು ಪರ್ಸೆಂಟೇಜ್ ಇದೆ. Carbon zero point zero nine nine zero percent ಇದೆ. ಮತ್ತು ಆರ್ಗಾನ್ ಆರ್ಗಾನ್ ಇದು ನಮಗೆ zero point zero six percentage ಇದೆ. ಅಂದರೆ ನಮ್ಮ ವಾತಾವರಣದಲ್ಲಿ ನಾವು ಹೆಚ್ಚಾಗಿ ಕಾಣುವಂಥ ಅನಿಲ ಯಾವುದಂತ ಕೇಳಿದ್ರೆ ಸಾರಜನಕ. ಹಾಗಾಗಿ ಮತ್ತೆ ವಾಯುಗೋಳನ ನಾವು ಮತ್ತೆ ಎರಡು ವಿಧವಾಗಿ ಡಿವೈಡ್ ಮಾಡ್ತೀವಿ. ಯಾವುದರ ಬೇಸಿಸ್ ಮೇಲೆ? ಅವುಗಳ ವಾತಾವರಣ ಒಂದೇ ಥರ ಇದ್ದರೆ ಅದನ್ನು ಸಮರೂಪದ ವಾಯುಗೋಳ ಅಂತ ಅಥವಾ ಸಮರೂಪದ ವಲಯ ಅಂತ ಕರಿತೀವಿ. ವಾತಾವರಣದ ಲಕ್ಷಣಗಳು, ಗುಣಲಕ್ಷಣಗಳು ಬೇರೆ ಬೇರೆ ಥರ ಇದ್ದರೆ ಅದನ್ನು ಅಸಮರೂಪದ ವಲಯ ಅಂತ ಕರಿತೀವಿ. ವಾಯುಗೋಳನ ವಾಯುಗೋಳವನ್ನು ಎರಡು ರೀತಿಯ ಡಿವೈಡ್ ಮಾಡ್ಕೋತೀವಿ. ಒಂದು ಸಮರೂಪದ ವಲಯ, ವಲಯ ಅಥವಾ ಮಂಡಲ ಅಂತ ಬರ್ಕೊಳ್ಳಿ. ಇನ್ನೊಂದು ಅಸಮರೂಪದ ವಲಯ ಅಂತ ಕರಿತೀವಿ. ಅಂದರೆ ಒಂದೇ ರೀತಿ ವಾತಾವರಣವನ್ನು ಒಂದೇ ರೀತಿ ವಾತಾವರಣವನ್ನು ಹೊಂದಿರೋದಕ್ಕೆ ಹೊಂದಿರುವ ವಲಯ ಆಗಿದ್ದರೆ ಅದನ್ನು ಸಮರೂಪದ ವಲಯ ಅಂತ ಹೇಳಿ ಕರಿತೀವಿ. ಬೇರೆ ರೀತಿ ಬೇರೆ ಬೇರೆ ರೀತಿ ವಾತಾವರಣವನ್ನು ಹೊಂದಿರುವ ಗುಣಲಕ್ಷಣ ವಲಯಗಳಿಗೆ ನಾವು ಅಸಮರೂಪದ ವಲಯಗಳು ಅಂತ ಕರಿತೀವಿ. ಇಷ್ಟವರೆಗೂ ಅರ್ಥ ಇದೆ ಸ್ನೇಹಿತರೆ?
ಹಾಗಿದ್ರೆ ನಮ್ಮ ವಲಯವನ್ನು ನಾವು ನಮ್ಮ ವಲಯವನ್ನು ನಾವು ಒಟ್ಟಾಗಿ ನಾವು ಒಂದು ಐದು ರೀತಿಯಾಗಿ ಡಿವೈಡ್ ಮಾಡ್ಕೋತೀವಿ. ಅಂದರೆ ನಮ್ಮ ವಾತಾವರಣದಲ್ಲಿ ಐದು ವಲಯ ಇರ್ತವೆ. ಭೂಮಿಯಿಂದ ಮೇಲ್ಗಡೆ ಹೋದಂತೆ ವಲಯಗಳ ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ವಲಯನೂ ಅದರ ವಿಶಿಷ್ಟತೆಯನ್ನು ಹೊಂದಿರುತ್ತೆ. ಅದೊಂದು ಆಧಾರದ ಮೇಲೆ ನಾವು ವಾಯುಗೋಳನ ಡಿಫ್ರೆಂಟ್ ಡಿಫ್ರೆಂಟ್ ಲೇಯರ್ ಆಗಿ ನೋಡ್ತಾ ಹೋಗ್ತೀವಿ. ಸ್ನೇಹಿತರೆ, ಮೊದಲನೇದಾಗಿ ನಾವು ಆ ವಲಯ ನೋಡೋಕ್ಕಿಂತ ಮುಂಚೆ ಒಂದು ಡಯಾಗ್ರಾಮ್ನ ಹಾಕೋಣ. ಡಯಾಗ್ರಾಮ್ ಹಾಕೊಂಡ್ರೆ ನಿಮಗೆ ಬೇಗ ಅರ್ಥ ಆಗುತ್ತೆ. ಆ ಒಂದು ಉದ್ದೇಶದಿಂದ ಈ ಡಯಾಗ್ರಾಮನ್ನು ಹಾಕೋತಿದ್ದೀನಿ. ಸ್ನೇಹಿತರೆ, ಇದನ್ನು ಭೂಮಿ ಅನ್ಕೋಣ. ಸಮರೂಪದ ವಲಯ ಅನ್ನಲ್ಲ, ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತೀನಲ್ಲ, ಆ ವಲಯಗಳಲ್ಲಿ ಒಟ್ಟು ಮೂರು ಮೂರು ವಲಯಗಳಲ್ಲಿ ನಾವು ಇದನ್ನು ಒಂದೇ ರೀತಿಯ ವಾತಾವರಣ ಅಂದರೆ ವಾತಾವರಣದ ಗುಣಲಕ್ಷಣ ಕಾಣ್ಬೋದು. ಆ ಮೂರು ನಾನು ಎಕ್ಸ್ಪ್ಲೇನ್ ಮಾಡೋ ಈಗ ಐದರಲ್ಲಿ ಮೂರು ಸಮರೂಪದ ವಲಯ ಆಗಿರುತ್ತೆ, ಇನ್ನು ಇನ್ನು ಎರಡು ಅಸಮರೂಪದ ವಲಯ ಆಗಿರ್ತವೆ. ಹಾಗಾದರೆ ಆ ವಲಯಗಳು ಯಾವ ವಲಯದಲ್ಲಿ ಏನೇನಿದೆ, ಏನೇನು ಕೆಲಸಗಳಾಗ್ತವೆ, ಅಂದರೆ ವಲಯದಲ್ಲಿ ಏನೇನು ಕಂಡು ಬರುತ್ತೆ, ಅದರ ಗುಣಲಕ್ಷಣಗಳೇನು, ಅದು ಯಾಕೆ ಇಂಪಾರ್ಟೆಂಟು ಅಂತ ಇದನ್ನು ಈ ಇದರಲ್ಲಿ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಡಯಾಗ್ರಾಮ್ ಮುಖಾಂತರ ಹೇಳ್ತೀನಿ ನಾನು. ಇದು ಭೂಮಿ. ಈ ಒಂದು ತರಗತಿನ ನೀವು ಭೂಗೋಳದಲ್ಲೂ ಕೇಳ್ತೀರಾ, ಆದರೆ ಪರಿಸರದ ಬಗ್ಗೆ ಅಧ್ಯಯನ ಮಾಡುವಾಗ ಇದನ್ನು ತಿಳ್ಕೊಳ್ಳೋದು ಒಳ್ಳೆಯದು. ಭೂಮಿ ಇದೆ ಸ್ನೇಹಿತರೆ, ಭೂಮಿಯ ಮೇಲ್ಗಡೆ ಮೊದಲನೇದಾಗಿ ಕಂಡುಬರುವಂಥ ವಲಯ ಟ್ರೋಪೋಸ್ಫಿಯರ್ ಅಥವಾ ಪರಿವರ್ತನಾ ವಲಯ. ಅರ್ಥಾಯ್ತಾ ಸ್ನೇಹಿತರೆ, ಈ ಟ್ರೋಪೋಸ್ಫಿಯರ್ ಮೇಲ್ಗಡೆ ಇರುವಂತಹ ವಲಯ ಯಾವುದು ಅಂತ ಕೇಳಿದ್ರೆ ಸ್ಟ್ರಾಟೋಸ್ಫಿಯರ್. ಇದರ ಮೇಲ್ಗಡೆ ಇರುವಂಥ ವಲಯ ಅಂತ ಕೇಳಿದ್ರೆ ಸ್ಟ್ರಾಟೋಸ್ಫಿಯರಿಗೆ ನಾವು ಸಮೋಷ್ಣ ವಲಯ ಅಂತ ಕರೀಬೋದು. ಸಮೋಷ್ಣ ವಲಯ ಅಂತ ಕರಿಬೋದು. ಇದರ ಮೇಲ್ಗಡೆ ಇರುವಂಥ ವಲಯನ ಮೀಸೋಸ್ಫಿಯರ್ ಅಂತ ಕರಿತೀವಿ. ಮೀಸೋಸ್ಫಿಯರ್ ಇದನ್ನು ನಾವು ಮಧ್ಯಮ ವಲಯ ಅಂತ ಕರಿತೀವಿ.
ಮೀಸೋಸ್ಪಿಯರ್ ಒಳಗೆ ನಮಗೆ ಕಂಡುಬರೋದು ಅಯಾನು ವಲಯ ವಲಯ ಅಥವಾ ಅಯನೋಸ್ ಅಯನೋಸ್ಪಿಯರ್ ಅಂತ ಕರಿತೀವಿ ಅಥವಾ ಅಯಾನು ವಲಯ. ನಂತರ ಇದರ ಮೇಲ್ಗಡೆ ಕಂಡುಬರುವಂಥ ವಲಯ ನಮಗೆ ಎಕ್ಸೋಸ್ಪಿಯರ್ ಅಥವಾ ಬಾಹ್ಯ ವಲಯ ಅಂತ ಕರಿತೀವಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿಯೊಂದು ವಲಯ ಭೂಮಿಯಿಂದ ಸುಮ ಒಂದೊಂದು ಒಂದೊಂದು ಸಮ ಅಂದರೆ ಪ್ರತಿಯೊಂದು ವಲಯ ಒಂದು ವಲಯದಿಂದ ಇನ್ನೊಂದು ವಲಯಕ್ಕೆ ಒಂದು ಸ್ವಲ್ಪ ದೂರದ ಅಂತರ ಇರುತ್ತೆ ಸ್ನೇಹಿತರೆ. ಹಾಗಾದರೆ ದೂರದ ಅಂತರವನ್ನು ನೋಡೋದಾದರೆ ನಾವು ಈಗ ಹಾಕ್ಕೊಳ್ಳಿ, ಇದು ಭೂಮಿ ಆಯಿತಾ. ಭೂಮಿಯಿಂದ ಕಂಡುಬರೋ ಮೊದಲನೇ ವಲಯ ಯಾವುದು ಅಂತ ಕೇಳಿದ್ರೆ ಟ್ರೋಪೋಸ್ಪಿಯರ್. ಈ ಟ್ರೋಪೋಸ್ಪಿಯರ್ ಭೂಮಿಯಿಂದ ಹದಿನೆಂಟು ಕಿಲೋಮೀಟ್ರ್ ದೂರದಲ್ಲಿರುತ್ತೆ ಯಾವುದು ಟ್ರೋಪೋಸ್ಪಿಯರ್. ಹಾಗೆ ಸ್ಟ್ರಾಟೋಸ್ಪಿಯರ್ ಅನ್ನೋದು ಭೂಮಿಯಿಂದ ಹದಿನೆಂಟರಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ. ಮೀಸೋಸ್ಪಿಯರ್ ಅನ್ನೋದು ಭೂಮಿಯಿಂದ ಐವತ್ತರಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ ಸ್ನೇಹಿತರೆ. ಅಯನೋಸ್ಪಿಯರ್ ಅನ್ನೋದು ಭೂಮಿಯಿಂದ ಎಂಬತ್ತರಿಂದ ನಾನ್ನೂರು ಕಿಲೋಮೀಟರ್ ದೂರದಲ್ಲಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಎಕ್ಸೋಸ್ಪಿಯರ್ ಅನ್ನೋದು ಭೂಮಿಯಿಂದ ನಾನ್ನೂರರಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿರುತ್ತೆ, ಹದಿನಾರು ನೂರು ಕಿಲೋಮೀಟರ್ ದೂರದಲ್ಲಿರುತ್ತೆ. ಇಷ್ಟು ಅರ್ಥ ಆಗಿದೆ ಸ್ನೇಹಿತರೆ? ಇಷ್ಟು ಅರ್ಥ ಆದರೆ ನಾನು ಮುಂದೆ ಹೇಳೋ ಕಾನ್ಸೆಪ್ಟ್ ನಿಮಗೆ ಈಸಿ ಆಗ್ತಾ ಹೋಗುತ್ತೆ. ಈ ವಲಯನ ಯಾಕೆ ಡಿವೈಡ್ ಮಾಡಿದ್ದೀವಿ ಅಂದರೆ ಒಂದೊಂದು ವಲಯದಲ್ಲಿ ಒಂದೊಂದು ಥರ ವಿಶಿಷ್ಟ ಗುಣಲಕ್ಷಣಗಳನ್ನ ಕಂಡುಬರುತ್ತೆ ನಮಗೆ. ಹಾಗಾಗಿ ವಲಯಗಳನ್ನು ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ. ಹಾಗಿದ್ರೆ ಮೊದಲನೇದಾಗಿ ಭೂಮಿಯಿಂದ ಕೆಳಸ್ತರದಲ್ಲಿರುವ ವಲಯ ಯಾವುದು ಅಂತ ಕೇಳಿದ್ರೆ ಟ್ರೋಪೋಸ್ಪಿಯರ್. ಇನ್ನೊಂದು, ಅದಕ್ಕಿಂತ ಮುಂಚೆ ಒಂದೊಂದು ವಲಯನ ಒಂದು ಸಪ್ರೇಟ್ ಲೇಯರ್ ಡಿವೈಡ್ ಸಪ್ರೇಟ್ ಮಾಡ್ತಾ ಹೋಗುತ್ತೆ. ಫಸ್ಟು ಟ್ರೋಪೋಸ್ಪಿಯರ್ನ ಸ್ಟ್ರಾಟೋಸ್ಪಿಯರಿಂದ ಬೇರ್ಪಡಿಸುವ ಈ ಲೇಯರ್ಗೆ ನಾವು ಯಾವುದರಿಂದ ಪರಿವರ್ತನಾ ವಲಯದಿಂದ ಸಮೋಷ್ಣ ವಲಯವನ್ನು ಬೇರ್ಪಡಿಸುವ ಈ ರೇಖೆ ಅಥವಾ ಈ ಲೇಯರ್ನ ನಾವು ಟ್ರೋಪೋಪಾಸ್ ಅಂತ ಕರಿತೀವಿ. ಹಾಗೆ ಸ್ಟ್ರಾಟೋಸ್ಪಿಯರ್ನ ಮೆಸೋಸ್ಪಿಯರಿಂದ ಬೇರ್ಪಡಿಸುವ ಲೇಯರ್ನ ಇದರ ಮೇಲ್ಗಡೆನೇ ಇರುತ್ತೆ, ಅದು ಒಂದು ಇಮ್ಯಾಜಿನರಿ ಲೇಯರ್ ಅಷ್ಟೇ. ಇದನ್ನು ಸ್ಟ್ರಾಟೋಪಾಸ್ ಅಂತ ಕರಿತೀವಿ ಸ್ನೇಹಿತರೆ. ನಂತರ ಮೀಸೋಸ್ಪಿಯರ್ನ ಅಯೋನೋಸ್ಪಿಯರ್ನ ಸಪ್ರೇಟ್ ಮಾಡುವಂಥ ಲೇಯರು ಅದು ಮೀಸೋಪಾಸ್ ಅಂತ ಕರಿತೀವಿ ಸ್ನೇಹಿತರೆ. ಆಯಿತು, ಇವೆಲ್ಲ ಆಯಿತು. ಇಷ್ಟು ಅರ್ಥ ಆಗಿದ್ರೆ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಪರಿವರ್ತನೆಯಲ್ಲಿ ನಾವು ಕಂಡುಬರೋದು ಉಷ್ಣ, ಉಷ್ಣವನ್ನು ಕಾಣ್ತೀವಿ, ಉಷ್ಣವನ್ನು ಕಾಣ್ತೀವಿ. ಮೋಡಗಳ ಮೋಡಗಳೆಲ್ಲ ಕಂಡುಬರೋದು ಈ ವಲಯದಲ್ಲೇ. ಮಳೆ ಆಗೋದು ಕೂಡ ಈ ವಲಯದಿಂದಲೇ. ಗುಡುಗು, ಮಿಂಚು, ಹೆಲಿಕಾಪ್ಟರ್ ಹಾರಾಟ ಆಗೋದು ಹಾರಾಟ ಆಗೋದು ಕೂಡ ಈ ವಲಯದಲ್ಲಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಇದನ್ನು ಸಪ್ರೇಟ್ ಮಾಡೋ ಲೇಯರು ಟ್ರೋಪೋಸ್ಫಿಯರು. ನಂತರ ನಾವು ಹೇಳೋದಾದರೆ ಟ್ರೋಪೋಸ್ಫಿಯರ್ ಆಯಿತಾ. ನೆಕ್ಸ್ಟು ಸ್ಟ್ರಾಟೋಸ್ಫಿಯರಲ್ಲಿ ನಮಗೆ ಕಂಡುಬರುವಂಥ ಪ್ರಮುಖವಾಗಿದ್ದು ಅಂದರೆ ಓಝೋನ್ ಲೇಯರ್. ಓಝೋನ್ ಲೇಯರ್ ತುಂಬ ಇಂಪಾರ್ಟೆಂಟ್ ಇದು. ಓಝೋನ್ ಲೇಯರ್ ಬಗ್ಗೆ ಕೆಳಗೆ ಹೇಳ್ತೀನಿ ಸ್ನೇಹಿತರೆ. ಈ ಓಝೋನ್ ಲೇಯರ್ ಇದೆಯಲ್ಲ, ಇದರ ರಾಸಾಯನಿಕ ಹೆಸರು ಓ ತ್ರೀ. ಇದರ ರಾಸಾಯನಿಕ ಹೆಸರು ಓ ತ್ರೀ. ಇದು ಆಮ್ಲಜನಕದ ಬಹುರೂಪ ಆಗಿರುತ್ತೆ ಸ್ನೇಹಿತರೆ. ಓಝೋನನ್ನು ಕಂಡುಹಿಡಿದವರು ಜೇಮ್ಸ್ ಫ್ಯಾಬ್ರೆ. ಜೇಮ್ಸ್ ಫ್ಯಾಬ್ರೆ. ಇದು ಭೂಮಿಯಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರ ಇದೆ. ಅಂದರೆ ಇಲ್ಲಿಂದ ಇಲ್ಲಿಗೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ನಮಗೆ ಓಝೋನ್ ಲೇಯರ್ ಕಾಣ್ಬೋದು ನಾವು. ಹಾಗಿದ್ರೆ ಇದನ್ನು ಅಳೆಯುವ ಸಾಧನ ಯಾವುದು? ಅಳೆಯುವ ಸಾಧನ ಡಾಬ್ಸ್ಮನ್ ಅಥವಾ ಡಾಬ್ಸನ್, ಇದನ್ನು ಅಳೆಯುವ ಸಾಧನ. ಇನ್ನೊಂದು ಈ ಸ್ಟ್ರಾಟೋಸ್ಫಿಯರಲ್ಲಿ ಸ್ಟ್ರಾಟೋಸ್ಫಿಯರ್ನ ಓಝೋನ್ನ ಮೇಲ್ಗಡೆ ನಾವು ನಾವು ಕಂಡುಬರೋದು ಜೆಟ್ ವಿಮಾನಗಳ ಹಾರಾಟ ಕಂಡುಬರುತ್ತದೆ. ಜೆಟ್ ವಿಮಾನಗಳ ಹಾರಾಟ. ಓಝೋನ್ ಲೇಯರ್ನ ಕೆಳಗಡೆ ನಮಗೆ ಕಂಡುಬರೋದು ನಾರ್ಮಲ್ ವಿಮಾನಗಳು ಹಾರಾಟ ಮಾಡ್ತವೆ ಸ್ನೇಹಿತರೆ. ನಾರ್ಮಲ್ ವಿಮಾನಗಳು ಹಾರಾಟ ಮಾಡ್ತವೆ. ಆಯಿತು, ಇಷ್ಟು ಇದು ಇಷ್ಟು ಬಗ್ಗೆ ಇದು ಸಪ್ರೇಟ್ ಮಾಡೋ ಲೇಯರು ಸ್ಟ್ರಾಟೋಪಾಸು. ನೆಕ್ಸ್ಟು ಮೀಸೋಸ್ಪಿಯರ್ ಹೋಗೋಣ ನಾವು. ಮೀಸೋಸ್ಪಿಯರು ಭೂಮಿಯಿಂದ ಐವತ್ತರಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳಿದೆ. ಇಲ್ಲಿ ಯಾವುದೇ ಅನಿಲಗಳು ಕಂಡುಬರೋದಿಲ್ಲ, ನೋ ಗ್ಯಾಸ್, ಗ್ಯಾಸಸ್ ಯಾವುದು ಕಂಡುಬರೋದಿಲ್ಲ. ಹಾಗಾಗಿ ಈ ವಲಯ ಯಾವಾಗಲೂ ಕೂಲಾಗಿರುತ್ತೆ, ಯಾವಾಗಲೂ ಕೂಲಾಗಿರುತ್ತೆ. ಇರೋದ್ರಲ್ಲಿ ಇರೋ ವಲಯಗಳಲ್ಲಿ ಸ್ವಲ್ಪ ಕೂಲ್ ಅಂದರೆ ಈ ವಲಯನೇ. ಇಲ್ಲಿ ನಾವು ಉಲ್ಕೆಗಳು, ಧೂಮಕೇತುಗಳು ನಾಶ ಆಗೋದನ್ನು ಕಾಣ್ತೀವಿ. ಉಲ್ಕೆಗಳು ಅಥವಾ ಧೂಮಕೇತುಗಳು ನಾಶ ಆಗೋದನ್ನು ಕಾಣ್ತೀವಿ. ನೆಕ್ಸ್ಟು ಟ್ರೋಪೋ ಅಯೋನೋಸ್ಪಿಯರ್ನ ಮಿಸೋಸ್ಪಿಯರ್ನ ಸಪರೇಟ್ ಮಾಡೋರು ಇವರು ಮಿಸೋಸ್ಪಿಯರು, ಮಿಸೋಪಾಸ್. ಇದರ ಇಷ್ಟು, ಇದರ ಬಗ್ಗೆ ಇಷ್ಟು. ನೆಕ್ಸ್ಟ್ ಅಯೋನೋಸ್ಪಿಯರ್ ಹೋಗೋಣ ಸ್ನೇಹಿತರೆ. ಅಯೋನೋಸ್ಪಿಯರ್ ಇದು ಮು ವಾಯುಗೋಳದ ನಾಲ್ಕನೇ ಸ್ತರದಲ್ಲಿದೆ, ಆಯಿತಾ. ಇದು ಎಂಬತ್ತರಿಂದ ನಾನ್ನೂರು ಕಿಲೋಮೀಟರ್ ದೂರದಲ್ಲಿದೆ, ಆಯಿತಾ. ಇಲ್ಲಿ ಈ ವಲಯದಲ್ಲಿ ನಮಗೆ ಭೂಮಿಯಿಂದ ಬರುವಂಥ ರೇಡಿಯೋ ವಿಕಿರಣಗಳಿದಾವಲ್ಲ, X ray, gamma ray, beta ray, ಇವೆಲ್ಲ ಪ್ರತಿಫಲನ ಹೊಂದೋದಿಲ್ಲ. ವಿಕಿರಣಗಳ ಪ್ರತಿಫಲನ ಹೊಂದುತ್ತೆ. ವಿಕಿರಣಗಳು ಪ್ರತಿಫಲನ ಹೊಂದೋ ಜಾಗ ಅಂತ ಕೇಳಿದ್ರೆ ಈ ಜಾಗ. ಹಾಗಾಗಿ ಈ ವಲಯ ಯಾವಾಗಲೂ ಜಾಸ್ತಿ ಜಾಸ್ತಿ ಏನಿರುತ್ತೆ ವಿಕಿರಣಗಳಿದ್ರೆ ಉಷ್ಣ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಉಷ್ಣ ಕಮ್ಮಿ ಎಲ್ಲಿರುತ್ತೆ ಅಂದರೆ ನಾನು ಮಿಸೋಸ್ಪಿಯರಲ್ಲಿ, ಜಾಸ್ತಿ ಎಲ್ಲಿರುತ್ತೆ ಇಲ್ಲಿರುತ್ತೆ. ಹೆಚ್ಚಿನ ಉಷ್ಣತೆ ಇರೋದ್ರಿಂದ ಈ ಒಂದಕ್ಕೊಂದು ಈ ವಿಕಿರಣ ವಿಕಿರಣಗಳು ಒಂದಕ್ಕೊಂದು ಕೊಲೈಡ್ ಆಗಿ ಡ್ಯಾಶ್ ಹೊಡೆದು ಪ್ರಭೆಯನ್ನು ಫಾರ್ಮೇಷನ್ ಮಾಡುತ್ತೆ. ಆ ಎರಡು ಪ್ರಭೆ ಒಂದು ದಕ್ಷಿಣ ತುದಿಗೆ ಹೋಗುತ್ತೆ, ಇನ್ನೊಂದು ಉತ್ತರ ತುದಿಗೆ ಹೋಗುತ್ತೆ. ಉತ್ತರ ತುದಿಗೆ ಹೋಗೋದನ್ನು ನಾವು ಅರೋರಾ ಬೊರಾಲಿಸ್ ಅಂತ ಕರಿತೀವಿ. ಪ್ರಭೆಗಳು ಅರೋರಾ ಬೊರಾಲಿಸ್ ಅಂತ ಕರಿತೀವಿ, ಬೊರಾಲಿಸ್. ದಕ್ಷಿಣ ತುದಿಗೆ ಹೋಗೋದನ್ನು ನಾವು ಅರೋರಾ ಆಸ್ಟ್ರಾಲಿಸ್ ಅಂತ ಕರಿತೀವಿ, ಆಸ್ಟ್ರಾಲಿಸ್ ಅಂತ ಕರಿತೀವಿ. ಇದ್ರ ಮೇಲ್ಗಡೆ ಅಂತರಿಕ್ಷ ಬಾಹ್ಯಾಕಾಶ ನಿಲ್ದಾಣ ಅಂದರೆ ನಮ್ಮ ಉಡಾವಣೆ ಆಗುವಂತಹ ರಾಕೆಟ್ಗಳು ಇಲ್ಲಿ ನಿಲ್ದಾಣ, ಇಲ್ಲಿ ನಮಗೆ ಒಂಥರ ಬಸ್ ಸ್ಟ್ಯಾಂಡ್ ಇದ್ದಂಗೆ ಇಲ್ಲಿ ಬಂದು ನಿಲ್ಲುತ್ತೆ ಅಂತ ಒಂದು ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ ಇದರ ಮೇಲ್ಗಡೆ ಇರೋದು ನಮಗೆ ಎಕ್ಸೋಸ್ಪಿಯರ್. ಎಕ್ಸೋಸ್ಪಿಯರ್ ಇದು ಐದನೇ ದೊಡ್ಡ ಐದನೇ ಅಂತಹ ಐದನೇ ಸ್ಥಳದಲ್ಲಿರುವಂಥ ಒಂದು ವಲಯ ಆಗಿರುತ್ತೆ. ಇದು ಭೂಮಿಯಿಂದ ನಾನ್ನೂರಿಂದ ಹದಿನಾರು ಹದಿನಾರು ನೂರು ಕಿಲೋಮೀಟರ್ ದೂರದಲ್ಲಿದೆ. ಇದು ಸೂ ಸೂರ್ಯನಿಗೆ ಹತ್ತಿರವಾಗಿದೆ, ಸೂರ್ಯನಿಗೆ ಹತ್ತಿರವಿರುತ್ತದೆ, ಆಯ್ತಾ. ಸೂರ್ಯ ಎಲ್ಲಿದ್ರೆ ಅದಕ್ಕೆ ಹತ್ತಿರ ಇರುತ್ತೆ ಇದು. ಇದ್ರ ಮೇಲ್ಗಡೆ ಒಂದು ವಲಯ ಇದೆ ಸ್ನೇಹಿತರೆ, ಅದು ಕಾಂತೀಯ ವಲಯ ಅಂತಹ. ಅದನ್ನು ನಾನು ಮುಂದಿನ ಕ್ಲಾಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕಾಂತೀಯ ವಲಯಕ್ಕಿಂತ ನೆಕ್ಸ್ಟ್ ಮುಂದಿನ ಕ್ಲಾಸಲ್ಲಿ ನಾವು ಶಿಲಾಗೋಳದ ಬಗ್ಗೆ ನೋಡೋಣ. ನಿಮಗೊಂದು ಡಯಾಗ್ರಾಮ್ ಚೆನ್ನಾಗಿರಲಿ ಅಂತ ನಾನು ಡಯಾಗ್ರಾಮ್ ಹಾಕ್ಕೊಂಡಿದ್ದೆ. ಪರಿವರ್ತನಾ ವಲಯ, ಸಮೋಷ್ಣ ವಲಯ, ಮಧ್ಯಮ ವಲಯ, ಅಯಾನ ವಲಯ ಎಷ್ಟೆಷ್ಟು ದೂರದಲ್ಲಿದೆ ಅಂತಲೂ ಕೂಡ ಮೆನ್ಷನ್ ಮಾಡಿದ್ದೀನಿ.
ಇದರಲ್ಲಿ ಉಷ್ಣ, ಮಳೆ, ಮೋಡ, ಗುಡುಗು, ಮಿಂಚುಗಳು ಕಂಡುಬರುತ್ತೆ. ಓಝೋನ್ ಲೇಯರ್ ಕಂಡುಬರೋದಲ್ಲಿ ಸ್ಟ್ರಾಟೋಸ್ಫಿಯರಲ್ಲಿ ಭೂಮಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಓಝೋನ್ ಲೇಯರ್ ಮೇಲ್ಗಡೆ ಜೆಟ್ ವಿಮಾನ ಹಾರಾಟ ಮಾಡುತ್ತೆ, ಜೆಟ್ ವಿಮಾನಗಳು ಹಾರಾಟ ಮಾಡುತ್ತೆ. ಓಝೋನ್ ಕೆಳಗಡೆ ವಿಮಾನಗಳು ಹಾರಾಟ ಮಾಡುತ್ತೆ. ಮೀಸೋಸ್ಫಿಯರ್ ಅತ್ಯಂತ ಕೂಲ್ ಆಗಿರುತ್ತೆ. ಇಲ್ಲಿ ಯಾವುದೇ ಅನಿಲಗಳು ಇರಲ್ಲ. ಇಲ್ಲಿ ಉಲ್ಕೆಗಳು ಕಂಡು ಬರಬಹುದು ಕಂಡು ಬರುತ್ತೆ ಅಂತ ಹೇಳ್ತೇವೆ. ನೆಕ್ಸ್ಟು ಅಯೋನೋಸ್ಫಿಯರಲ್ಲಿ ಭೂಮಿಯಿಂದ ವಿಕಿರಣಗಳು ವಿಕಿರಣಗಳು ಪ್ರತಿಫಲನಗೊಂಡು ಇಲ್ಲಿ ಒಂದಕ್ಕೊಂದು ವಿಕಿರಣಗಳು ಕೊಲೈಡಲ್ಲಿ ಹೋಗಿ ಪ್ರಭೆಗಳು ಫಾರ್ಮ್ ಫಾರ್ಮ್ ಆಗುತ್ತೆ. ಅದನ್ನು ಒಂದು ಒಂದು ಉತ್ತರ ದಿಕ್ಕಿಗೆ ಹೋಗುತ್ತೆ, ಒಂದು ದಕ್ಷಿಣ ದಿಕ್ಕಿಗೆ ಹೋಗುತ್ತೆ. ಉತ್ತರ ಧ್ರುವ, ದಕ್ಷಿಣ ಧ್ರುವ ದಿಕ್ಕು ಅಂದರೆ ಅದನ್ನು ಅರೋರಾ ಬೊರಾಲಿಸ್ ಮತ್ತು ಅರೋರಾ ಆಸ್ಟ್ರಾಲಿಸ್ ಅಂತ ಕರಿತೀವಿ. ಇದು ಬಾಹ್ಯಾಕಾಶ ಅಂತರಿಕ್ಷ ವಿಮಾನ ನಿಲ್ದಾಣ ಆಗಿದೆ ಸ್ನೇಹಿತರೆ. ಇನ್ನು ಬಾಹ್ಯ ಬಾಹ್ಯ ವಲಯದ ಅಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲ. ಸೂರ್ಯನಿಗೆ ಹತ್ತಿರ ಇರುತ್ತೆ. ಇದು ಕೊನೆಯ ವಲಯ ಅಂತ ನೆನಪಿಟ್ಕೊಂಡ್ರೆ ಸಾಕು. Thank you ಸ್ನೇಹಿತರೆ, ಈ ಒಂದು ವಿಡಿಯೋನ ನೋಡಿದ್ದಕ್ಕೆ.